ಸ್ನೇಹಿತರೆ, DTT powder ಹಾಕಿದ್ರೆ ಇರುವೆಗಳ ಆಚೆಗೆ ಬರ್ತಾರೆ. ಪುನೀತ್ ಕೆರೆಹಳ್ಳಿ ನಾಮ್ ಸುನೆ ತೋ ಸುವರ್ ಕಾ ಬಚ್ಚ ಲೋಗ್ ಬಾಹರ್ ಆತಾ ಹೈ, ದೇಖ್ತಾ ಹೈ? ದೇಖೋ.
ಮೊನ್ನೆ ಮೊನ್ನೆ ಬಂದಿರಂತ ಇದು ತಿರ್ಬೋಗಿ ನನ್ನ ಮಗ ಅವನ್ ಯಾರೋ ಪುನೀತ್ ಕೆರೆಹಳ್ಳಿ ಅಂತೆ.
ನಾನೇ ಕನ್ನಡಿಗ.
अरे 10-20 को वो ले गए तो 50 हम लेके नहीं जा सकते।
ಪುನೀತ್ ಕೆರೆಹಳ್ಳಿ ಅಂತ ಆ ನಾಯಿ ಬಾಯಿಗೆ ಬಂದಂಗ್ ಬೊಗಳ್ತಾ ಇದೆ. ವೇಸ್ಟ್ ಬಾಡಿಯಾ ತುಮ್ ಲೋಗ, ಮುಸಲ್ಮಾನ ಅಂಕರ್ಕೋ ಬೋಲ್ನೆ ಶರಮ್ ಆನಾ ತುಮ್ ಲೋಗ ಅಂಕು.
ತುಕ್ಕಾಳಿ ನೀನ್ ಮೀಸೆ ಬೆಳ್ಸ್ಕೊಂಡು ಏನಂತ ನೀನು?
ಸ್ನೇಹಿತರೆ, ಕರ್ನಾಟಕದ ರಾಜಧಾನಿ ಬೆಂಗಳೂರಿನಲ್ಲಿ ಹಿಂದುತ್ವದ ಕೆಲಸ ಮಾಡ್ತೀನಿ ಅನ್ನೋದು ಅಷ್ಟು ಸುಲಭವಾದ ಮಾತಲ್ಲ. ನಾನಂತೂ ಸವಾಲನ್ನ ಸ್ವೀಕರಿಸಿ ಆಗಿದೆ. ರಾಜಧಾನಿ ಬೆಂಗಳೂರಿನ ಹಿಂದುತ್ವದ ಕೇಂದ್ರ ಬಿಂದು ಮಾಡ್ತೀವಿ ಅನ್ನೋ ಸವಾಲನ್ನ ತೆಗೆದುಕೊಂಡಾಗಿದೆ. ಯಾವುದೇ ಅಡೆತಡೆಗಳು ಬಂದರೂ, ಎಷ್ಟೇ ಬೆದರಿಕೆಗಳು ಬಂದರೂ, ಎಂಥದ್ದೇ ಸವಾಲು ಬಂದರೂ ಹಿಂದಕ್ಕೆ ಸರಿಯೋ ಮಾತೇ ಇಲ್ಲ. ಸ್ನೇಹಿತರೆ, ನನ್ನ ಮೇಲೆ ತುಂಬಾ ಟಾರ್ಗೆಟ್ ಇಟ್ಟಿದ್ದಾರೆ, ನನಗೆ ಗೊತ್ತಿದೆ. ಆದರೂ ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ, ಆಶೀರ್ವಾದ ಇರೋವರೆಗೂ ನನಗೇನೂ ಆಗೋದಿಲ್ಲ. ಸ್ನೇಹಿತರೆ, DTT powder ಹಾಕಿದ್ರೆ ಇರುವೆಗಳ ಆಚೆಗೆ ಬರ್ತಾರೆ. ಪುನೀತ್ ಕೆರೆಹಳ್ಳಿ ನಾಮ್ ಸುನೆ ತೋ ಸುವರ್ ಕಾ ಬಚ್ಚ ಲೋಗ್ ಬಾಹರ್ ಆತಾ ಹೈ, ದೇಖ್ತಾ ಹೈ?
ಮೊನ್ನೆ ಮೊನ್ನೆ ಬಂದಿರಂತ ಇದು ತಿರ್ಬೋಗಿ ನನ್ನ ಮಗ ಅವನ್ ಯಾರೋ ಪುನೀತ್ ಕೆರೆಹಳ್ಳಿ ಅಂತೆ. ನನ್ನ ಬೈರು ಎಲ್ಲ ಮುಸಲ್ಮಾನ್ ಮುಖಂಡರಲ್ಲಿ ವಿನಂತಿ ಕೊಡುತ್ತೇನೆ.
ಪುನೀತ್ ನಾನೇ ಕನ್ನಡಿಗ, ನಾನೇ ಪಕ್ಕ ಹಿಂದೂ. ಅಯ್ಯಲ್ಲೋ ಚಪ್ಪರ್, ನಿನಗೆ ತಕ್ಕ ಪಾಠ ನಾವು ಕಲಿಸಿಲ್ಲ ಅಂದ್ರೆ ನಾವು ಬೆಂಗಳೂರಲ್ಲೇ ಇರ್ತೀವಿ.
ಬೆಂಗಳೂರು ಪುನೀತ್ ಕೆರೆಹಳ್ಳಿ.
ಪುನೀತ್ ಕೆರೆಹಳ್ಳಿ ತಿಕ್ಕದ ಮೇಲೆ ಹೊಡೆದ್ ಕಳ್ಸ್ತಾರೆ ನಿನ್ಗೆ. ತಿಕ್ಕಾ ಮುಚ್ಕೊಂಡು ನಿನ್ ಕೆಲಸ ನೋಡಲ್ಲ.
पुनीत केरेहल्ली ने कैसे मुसलमानों के इलाके में घुस करके जोर जबरदस्ती किया, क्या अथॉरिटी है उसकी?
पुनीत केरेहल्ली, उसकी औकात क्या है? अरे हमारे खून में सब क्या हीरे हो गए? किसी में जरूरत नहीं है क्या? हमारे खून में हराम चढ़ गया है? अरे 10-20 को वो ले गए तो 50 हम लेके नहीं जा सकते।
ಪುನೀತ್ ಕೆರೆಹಳ್ಳಿ ಅಂತ ಆ ನಾಯಿ ಬಾಯಿಗೆ ಬಂದಂಗ್ ಬೊಗಳ್ತಾ ಇದೆ. ವೇಸ್ಟ್ ಬಾಡಿಯಾ ತುಮ್ ಲೋಗ, ಮುಸಲ್ಮಾನ ಅಂಕರ್ಕೋ ಬೋಲ್ನೆ ಶರಮ್ ಆನಾ ತುಮ್ ಲೋಗ ಅಂಕು. ಮುಸಲ್ಮಾನ के नाम पर दब्बा ही तुम लोगा.
ಪುನೀತ್ ಕೆರೆಹಳ್ಳಿ,
ನೀನು ತಾಕತ್ತು ದಮ್ಮಿದ್ರೆ ಇದ್ರಿಸಿಗ್ ಮರ್ಡರ್ ಮಾಡಿದ್ ನೀನ ತಾನೆ?
ಪುನೀತ್ ಕೆರೆಹಳ್ಳಿ ये ಕಭಿ ಬಡ नहीं हो सकता. ತುಕ್ಕಾಳಿ ನೀನ್ ಮೀಸೆ ಬೆಳ್ಸ್ಕೊಂಡು ಏನಂತ ನೀನು?
उसके वास्ते वो पुनीत है करके ना बड़े छीना का चंबर।
ಏನ್ರಿ ಅವನ್ದು ಪುನೀತ್ ಕೆರೆಹಳ್ಳಿದು? ಹಾ, ನಕರಾಗಿ ಐತಾ ಇದೆಯೇನೋ ನೀನು ಲೈ ಪುನೀತ್ ಕೆರೆಹಳ್ಳಿ.
कलमा है, ये कलमे के लिए हमें कट जाते हैं, हमें मर जाते हैं सर। और वहाँ के भाई हमारे जेसी रोड के भाई, हमें उनकी दाद दे तुम जाको एक से दो जगह इसके पुनीत केरेहल्ली के।
तो फिर पुनीत केरेहल्ली जो है जेसी रोड काको तो सुबह 9 बजे वीडियो बना डाल को कौन की रात को फोन ना करी मेरे को।
अस्सलाम वालेकुम वरहमतुल्लाहि वबरकातुहू। उम्मीद है भाई सब खैरियत से हैं। आज वीडियो बनाने का मकसद क्या कर को बोले तो यानी एक सुअर के बच्चे की, एक दरिंदे की, एक हिजड़े की, एक अलकड़ी नस्ल के फोटो डालता हूँ। इसका नाम पूरे जानते हैं कि पुनीत केरेहल्ली कर को बोल डालता हूँ।
फिर भी मैं वीडियो बना रहा हूँ कई के वास्ते कर तो मैं एक मुसलमान कर दो। पुनीत केरेहल्ली एसपी सिर्फ पकड़ू। पुनीत केरेहल्ली एंटायर बेंगलुरु क्या तेरा बाप का नहीं है रे उखाड़ू। एंटायर बेंगलुरु तेरा क्या बाप का नहीं है? क्या तेरा बाप का है बेंगलुरु?
ए भड़वे पुनीत केरेहल्ली
कौन की एक हिजड़ा रौडी शीटर को बोलता कलमे के बैनर हटो बोल को रे। अल्लाह अकबर।
अस्सलाम रहमतुल्लाहि बरकातहू। एक खूनी, एक मर्डरर ನೀಲವಾಗಿ ಮಾತಾಡ್ತೀಯ ಬಾರ ಇಲ್ಲಿ ಇವಾಗ ನಿಮ್ಗೆ ತಾಕತ್ತಿದ್ರೆ, ನಿಮ್ಗೆ ದಮ್ ಇದ್ರೆ ಇದೈತ ನೋಡಿ, ಇದು ಒಂದ್ ನೋಡು. ಏ ಭಡವೆ ಪುನೀತ್ ಕೆರೆಹಳ್ಳಿ.
क्या रे पुनीत?